ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Prem Yaana YouTube channel. ನಾನು ನಿಮ್ಮ ಪ್ರೇಮ್. ಆಲ್ರೆಡಿ ತಮಗೆ ಗೊತ್ತಾಗಿರುತ್ತೆ, I received 85,000 in last week, manifest in just 7 days. So ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ ಅಂಡ್ ನಿಮಗೆ ಸಾಕ್ಷಿ ಕೂಡ ಕೊಡ್ತಾ ಇದ್ದೀನಿ. ನಾವು ಸುಮಾರು ಒಂದು 7 ದಿನದ 7-8 ದಿನದ ಹಿಂದೆ ಒಂದು ವಿಡಿಯೋವನ್ನ ಮಾಡಿದ್ವಿ. Manifestation ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಅದರಲ್ಲಿ BBC ಅಂತ ಹೇಳಿ ಮಾಡಿದ್ವಿ, ಬ್ರೈನ್ ಅಂಡ್ ಬಾಡಿ ಕಮ್ಯುನಿಕೇಶನ್ ಅಂತ ಹೇಳಿ. ಅದನ್ನ ಆಮೇಲೆ ಮಾತಾಡೋಣ. ಅದರಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ನಾನು ಹಾಕಿದ್ದೀನಿ ನೋಡಿ. ಈ ವೀಕಲ್ಲಿ ನನ್ನ ಅರ್ನಿಂಗ್ ಎಷ್ಟಿರ್ಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ ಅಂತಂದ್ರೆ ಸುಮಾರು 70,000 ಇರ್ಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಫಾರ್ ಎಕ್ಸಾಂಪಲ್ ತಾವುಗಳು ನೋಡ್ಬೋದು, ನಾನು ಕಮೆಂಟ್ ಕೂಡ ಹಾಕಿದ್ದೀನಿ ಒಂದು ವಿಡಿಯೋದಲ್ಲಿ, ನಾನು ಕಮೆಂಟ್ ಕೂಡ ಅದನ್ನ ಹಾಕಿದ್ದೀನಿ. ಸೊ ಆ ವಿಡಿಯೋ ನಿಮಗೆ ಆಮೇಲೆ ತೋರಿಸ್ತೀನಿ ನಾನು. ಆ ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಮೆನ್ಷನ್ ಆಗಿದೆ, ಸುಮಾರು 70,000ವನ್ನು ನಾನು ಅರ್ನಿಂಗ್ ಮಾಡ್ತೀನಿ ಈ ವೀಕಲ್ಲಿ ಅಂತ ಹೇಳಿ. ಸೊ ಹಂಗ ಅಂದ್ಕೊಂಡು ನಾನು Manifestation ಅನ್ನ ಮಾಡ್ತಾ ಬಂದೆ. Manifestation ಹೇಗ್ ಮಾಡೋದು ಆಲ್ರೆಡಿ 17 ವಿಡಿಯೋ ಮಾಡಿದೀನಿ, ಅದೇನ್ ತೊಂದರೆ ಇಲ್ಲ, ನೋಡ್ಕೋತಾ ಬನ್ನಿ. ಸೊ ಅದಾಯ್ತಾ, ನಾನು ಅಂದ್ಕೊಂಡಿದ್ದು ಆಯ್ತಾ ಅಂದ್ರೆ ತಾವುಗಳೇ ನೋಡ್ಬೋದು. ನನ್ನ ಆ ವೀಕ್ನ ನೋಡಿ, ಟೋಟಲ್ 7ನೇ ತಾರೀಕು, ಸೊ 4ನೇ ತಾರೀಕಿಂದ 7 13ನೇ ತಾರೀಕುವರೆಗೆ ಒಂದು ವೀಕಿಗೆ ಇಲ್ಲಿ 76,800 ರೂಪಾಯಿ ಅರ್ನಿಂಗ್ ಆಯ್ತು. ಎಷ್ಟು? 76,800. ಇದರಲ್ಲಿ ಒಂದು ದಿನವನ್ನ ತೆಗೆದಾಕಿ, because ನಾನು ಅಂದ್ಕೊಂಡಿದ್ದು 7 ದಿನಕ್ಕಷ್ಟೇ, ಇಲ್ಲಿ 8 ದಿನಕ್ಕಿದೆ. ಒಂದ್ ದಿನದನ್ನ ಬಿಟ್ರೆ ಅರೌಂಡ್ ಇಲ್ಲಿ ನನಗೆ 65,000 ರೂಪಾಯಿ ಆಗಿತ್ತು ಅರ್ನಿಂಗ್. 76,000 ಆಗಿತ್ತು, ಬಟ್ ಒಂದಿನ ಎಕ್ಸ್ಟ್ರಾ ಸೇರಿಸಿದ್ರೆ ಇಲ್ಲಿ 65,000 ಆಯ್ತಲ್ವಾ ನನ್ನ ಕ್ಲಾಸಸ್ ಅರ್ನಿಂಗು ಈ ವೀಕಲ್ಲಿ. ಅದರ ಜೊತೆಗೆ ನಾನು ಬೇರೆ ಕಡೆ ಒಂದ್ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೆ. ಆ ಇನ್ವೆಸ್ಟ್ಮೆಂಟ್ ಇಂದ ಸುಮಾರು ಈ ವೀಕಲ್ಲಿ 20,000 ಬಂತು. ಇದು ಕೂಡ ನಾನು ಯೂಶಲಿ ಅಕೌಂಟ್ ಯೂಸ್ ಮಾಡಲ್ಲ, ನನ್ನ ಪರ್ಸನಲ್ ಅಕೌಂಟು, ಅದು ಕಂಪ್ನಿ ಅಕೌಂಟ್ ಹೋಗುತ್ತೆ ಪ್ರೇಮ್ಸ್ ಕ್ಲಾಸಸ್ಗೆ. ಇನ್ನೊಂದು ನನ್ನ ಫ್ರೆಂಡ್ ಅಕೌಂಟಿಗೆ ಕೊಟ್ಟಿದ್ದೆ, ಅದಕ್ಕೆ 20,000 ರೂಪಾಯಿ ರಿಸೀವ್ ಆಗಿದೆ ಈ ವೀಕಲ್ಲಿ. ನನ್ನ ಫ್ರೆಂಡ್ ನನ್ನ ಜೊತೆಗೆ ಇರ್ತಾನೆ, ಅವನ್ನ ನೀವು ಕೇಳ್ಬೋದು. ಅಲ್ಲಿಗೆ 65 20 ಟೋಟಲ್ 85,000 ಈ ಯೂನಿವರ್ಸ್ ಈ ವೀಕ್ ನ ನನ್ನ ಅರ್ನಿಂಗ್ ಅನ್ನ ಕೊಟ್ಟಿದ್ದು, ನನ್ನ ಆದಾಯವನ್ನ ಈ ವೀಕಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ನಾವು ಯೂನಿವರ್ಸ್ ಅನ್ನ ಬಿಲೀವ್ ಮಾಡಿದ್ರೆ ಯೂನಿವರ್ಸ್ಗೆ ನಾವು thanks ಈ ಮೂಲಕ ಹೇಳಲೇಬೇಕಾಗತ್ತೆ. ಸೊ thank you universe ನನ್ಗೆ ಇಷ್ಟನ್ನ ಕೊಟ್ಟಿದ್ದಕ್ಕೆ. ತಮ್ಗೆ ಇಷ್ಟು ಮಾತ್ರ ನಾನು ಹೇಳಿ ಸುಮ್ಮನೆ ಆಗಲ್ಲ, ನಿಮ್ಗೆ ಒಂದಷ್ಟು ಇದು ಪ್ರೂಫ್ ಅನ್ನು ಕೂಡ ಕೊಡ್ತಾ ಹೋಗ್ತೀನಿ. ಫಾರ್ ಎಕ್ಸಾಂಪಲ್ ಥರ್ಸ್ಡೇ ಯಾವಾಗ 10ನೇ ತಾರೀಕು, 10ನೇ ತಾರೀಕು 7ನೇ ತಿಂಗಳು, ಇದೇ ಆಗಸ್ಟು. ನಾನು ನನ್ನ ಸ್ನೇಹಿತೆ ಮತ್ತೆ ನನ್ನ ಸ್ಟೂಡೆಂಟ್ ಕೂಡ ಹೌದು. ಸೊ ಇವ್ರಿಗೆ ಥರ್ಸ್ಡೇ 10ನೇ ತಾರೀಕು ಒಂದು ಮೆಸೇಜ್ ಹಾಕ್ತೀನಿ. ಅದು ಎಷ್ಟು ಗಂಟೆಗೆ ಹಾಕ್ತೀನಿ ಅಂದ್ರೆ 3:38, ಮಧ್ಯಾಹ್ನ 3:38ಕ್ಕೆ ಹಾಕ್ತೀನಿ.
3:38 ಈ ಟೈಮ್ನ ನಂತರ ಇನ್ ಸಂಜೆ ಏನು ಉಳಿದಿದೆಯಲ್ಲ, ಯೂಶಲಿ ಸಂಜೆ ನಮ್ಗೆ ಕ್ಲಾಸ್ಗೆ ಅಡ್ಮಿಷನ್ ಆಗಲ್ಲ ಸ್ಟೂಡೆಂಟ್ಸ್, ಬಟ್ ಸಂಜೆ ಟೈಮಿಗೆ 3:38 ಹಾಕಿ ನನ್ಗೇನೋ ಒಂದು ಈ ಯೂನಿವರ್ಸ್ ಪಾಸಿಟಿವ್ ಸೈನ್ ಅನ್ನ ಕೊಡ್ತಾ ಇದೆ, ನನ್ಗೊಂದಷ್ಟು ಸೈನ್ ಬರ್ತಾ ಇದೆ. ಸೊ I think 4+ admission ಆಗುತ್ತೆ ಈ ನೈಟು ಅಂತ ಹೇಳ್ತೀನಿ ನಾನು. ಎಷ್ಟನೇ ತಾರೀಕು? 10ನೇ ತಾರೀಕು, 7ನೇ ತಿಂಗಳು, ಇದೇ ಆಗಸ್ಟ್. ಅವ್ರೇನ್ ಹೇಳ್ತಾರೆ ಅಂದ್ರೆ, ಒಂದ್ ಬರುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಎಷ್ಟು ಬರುತ್ತೆ ಅಂತ ಹೇಳ್ತಾರೆ? ಒಂದ್ ಬರುತ್ತೆ ಅಷ್ಟೇ ಅಂತ ಅವ್ರು ಹೇಳ್ತಾರೆ. ಬಟ್ ನಿಜವಾಗ್ಲೂ ಎಷ್ಟು ಗೊತ್ತಾ ಬಂದಿದ್ದವತ್ತು ನೋಡಿ, 10ನೇ ತಾರೀಕು 7ನೇ ತಿಂಗಳು, 7ನೇ ತಿಂಗಳು 10ನೇ ತಾರೀಕು. ಸೊ ಇದೇ ಜುಲೈಯಲ್ಲಿ 7 ಬರುತ್ತೆ ಟ್ರಾನ್ಸಾಕ್ಷನ್ಸ್ 7. ಸಂಜೆ ನನಗೆ ಎಷ್ಟು ಅರ್ನಿಂಗ್ ಆಯ್ತು? 3 ಗಂಟೆ ಮೇಲೆ 12,450. ಕೇಳಿದೆಷ್ಟು ನಾನು? 4. ಕೊಟ್ಟಿದ್ದೆಷ್ಟು ಯೂನಿವರ್ಸ್? 7. ಇದ್ರ ಬಗ್ಗೆ ತಮಗೆ ಕ್ಲಾರಿಟಿ ಬೇಕು ಅಂದ್ರೆ ನೀವು ಲೈವ್ ಅಲ್ಲೇ ಇರ್ತೀರಿ. ನಾನು ಅವ್ರಿಗೆ ಕಾಲನ್ನ ಮಾಡ್ತಾ ಇದ್ದೀನಿ, ಡೈಲ್ ಮಾಡ್ತಾ ಇರ್ತೀನಿ. ಒಂದ್ ನಿಮಿಷ ನೀವೇ ಕೇಳಿಸ್ಕೊಳ್ಳಿ, ಯಾವುದು ಸ್ಕ್ರಿಪ್ಟೆಡ್ ಅಲ್ಲ ಅಂಡ್ ನನಗೆ ಸುಳ್ಳು ಹೇಳೇನು ಆಗ್ಬೇಕಾಗಿರ್ತಕ್ಕಂಥದ್ದು ಅಲ್ಲ. ನಾನು ಏನು ನನ್ನ ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತೀನಿ, ನನ್ಗೇನು ವರ್ಕ್ ಆಗುತ್ತೆ ಅದನ್ನ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ ಅಷ್ಟೇ. ಯಾಕಂದ್ರೆ ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಬೇರೆ ಯಾವರೇ ಆಗಿರ್ಬೋದು. ಒಂದ್ ನಿಮಿಷ ಕಾಲ್ ರಿಸೀವ್ ಆಯ್ತು. ಹಲೋ, ನಮಸ್ಕಾರ ಮ್ಯಾಮ್, ಭವ್ಯ ಮ್ಯಾಮ್, ಆರಾಮಾಗಿದ್ದೀರಿ?
ಹಾ ಸರ್, ನಮಸ್ತೆ ಸರ್, ನಾನು ಆರಾಮಿದ್ದೀನಿ, ನೀವು?
ನಾವು ತುಂಬಾ ಚೆನ್ನಾಗಿದ್ದೀವಿ. ನೀವು ಲೈವ್ ಅಲ್ಲಿ ಇದ್ದೀರಾ ಈಗ?
ಓಕೆ.
ನಾವು ನಿಮ್ಗೆ ಒಂದು ಮೆಸೇಜ್ ಮಾಡಿದ್ವಲ್ಲ, ಏನೇನ್ ಮಾತಾಡ್ಕೊಂಡ್ವಿ ಅವತ್ತು ಹೇಳ್ತೀರಾ?
ಹಾ ಸರ್, ಅವತ್ತು ಅಮರಜೀವಿ ಸೋಮಣ್ಣ ಅವ್ರ ಬಗ್ಗೆ ವಿಡಿಯೋ ಮಾಡಿರೋದನ್ನ PPT ಮಾಡೋ ಟೈಮಲ್ಲಿ ಹೇಳಿದ್ದು ನೀವು, ಇವತ್ತು 4 ಅಡ್ಮಿಷನ್ಸ್ ಬರುತ್ತೆ ಅಂತ.
ಓಕೆ ಓಕೆ,
ಬಟ್ ಆಫ್ಟರ್ 1-2-3 ಅವರ್ ಆಗ್ತಿದಂಗೆ ಆಲ್ರೆಡಿ 7 ಅಡ್ಮಿಷನ್ಸ್ ಆಯ್ತು ಅಂತ ಮೆಸೇಜ್ ಹಾಕಿದ್ರಿ.
ಸೂಪರ್. ನೀವು ಎಷ್ಟು ಹೇಳಿದ್ರಿ? ಒಂದಾಗ್ಬೋದು ಅಂತ ಹೇಳಿದ್ರಲ್ವಾ?
ಹಾ, ನನ್ ಕಡೆಯಿಂದ ಒಬ್ರನ್ನ ನಾನ್ ಮಾಡ್ಸೋದು ಹೇಳಿದೀನಿ, ಆಗ್ತಾರೆ ಅಂತ ಹೇಳಿದ್ದೆ.
Okay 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 okay, thank you ma'am. 7 ಆಯ್ತು.
ಹಾ
ಅಂಡ್ ಇನ್ನ ಒಂದು, ನೀವು ಮ್ಯಾನಿಫೆಸ್ಟೇಷನ್ ಅನ್ನ ತುಂಬಾ ದಿನದಿಂದ ಮಾಡ್ತಾ ಬರ್ತಿದ್ರ, ತಮ್ಗೆ ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು ಅಥವಾ ಏನೇನಾಗಿದೆ ಹೇಳ್ಬೋದಾ?
ಹಾ ಹೌದು ಸರ್. ಸರ್ ಏನು ಕಟ್ ಆಯ್ತು ಸರ್.
ತಾವು ಕೂಡ ತುಂಬಾ ದಿನದಿಂದ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ತಾ ಇದ್ದೀರಾ, ತಮಗೆ ಏನ್ ಅನ್ಸಿದೆ ಅದ್ರ ಬಗ್ಗೆ ಒಂದೆರಡು ಮಾತು.
ಹಾ ಹೌದು ಸರ್, ಇಂಡೈರೆಕ್ಟ್ ಆಗಿ ನಾನು ಸಣ್ಣವಳಿಂದಾನು ಮ್ಯಾನಿಫೆಸ್ಟೇಷನ್ ಮಾಡಿದ್ದೀನಿ. ಬಟ್ ರೀಸೆಂಟ್ ಆಗಿ ನಿಮ್ ವಿಡಿಯೋಸ್ ಅದು ನೋಡಿದ್ಮೇಲೆ ಗೊತ್ತಾಗಿದ್ದು, ಅಯ್ಯೋ ಇದು ಹಿಂಗೇನೆ ಅಂತ ಹೇಳ್ಬಿಟ್ಟು ನಿಮ್ಮಿಂದ ಅಂತೂ ತುಂಬಾನೇ ಕಲ್ತಿದೀನಿ.
Okay, thank you ma'am.
Thank you so much. ಮತ್ತೆ ಅಂದ್ರೆ ನಮ್ಮ ಮನೇಲೂ ಕೂಡ ತುಂಬಾ ಚೇಂಜಸ್ ಆಗಿದೆ, ಪಾಸಿಟಿವ್ ಚೇಂಜಸ್ ಎಲ್ಲ ಈ ಒಂದಿದ್ರಿಂದ.
Okay,
ನಮ್ಮಮ್ಮ ಅಂತೂ ಕಂಪ್ಲೀಟ್ಲಿ ಅಫೆಕ್ಟ್ ಆಗಿದ್ದಾರೆ ಈ ಪಾಸಿಟಿವ್ ಇದ್ರಿಂದ ಅಂತೂ.
thank you ma'am, thank you, God bless you.
and ಓದೋದು ಅಷ್ಟೇ, ತುಂಬಾನೇ ಅಡೆತಡೆಗಳು ಜಾಸ್ತಿ ಬರೋದು, ಆಗ್ತಿರ್ಲಿಲ್ಲ ಅದು ಇದು ಅಂತ.
Okay,
but ಈಗ ಆರಾಮಾಗಿ ನಡೀತಾ ಇದೆ ಸ್ಟಡೀಸ್ ಎಲ್ಲ.
very good ma'am. ಹೌದು, ನಾವು ಒಂದ್ಸರ್ತಿ ಯೂನಿವರ್ಸ್ ಅನ್ನ ನಂಬಿದ್ಮೇಲೆ ಡೆಫಿನೆಟ್ಲಿ ಯೂನಿವರ್ಸ್ ನಮ್ಮೆಂದಿಗೂ ಕೂಡ ಕೈ ಬಿಡಲ್ಲ. ಅದಕ್ಕೆ ನಾವ್ ಯಾವಾಗ್ಲೂ ಕೂಡ ಗ್ರಾಟಿಟ್ಯೂಡ್ ಇಂದ ಇರ್ಬೇಕು.
ಹೌದು.
ಏನಾದ್ರು ಹೇಳೋದಿದ್ಯಾ?
ಹಾ, ನನ್ ತಂಗಿಗೆ ಹೆಲ್ತ್ ಇಶ್ಯೂಸ್ ತುಂಬಾ ಇತ್ತು ಸರ್, ಈಗ ನಿಧಾನ ಕಡಿಮೆ ಆಗ್ತಿದೆ ಇದು ಸ್ಟಾರ್ಟ್ ಮಾಡಿದ್ಮೇಲಿಂದ.
ಸೂಪರ್, ಖಂಡಿತ ಒಳ್ಳೇದಾಗುತ್ತೆ, ಮತ್ತೆ ಶುರು ಮಾಡೋಣ ಅದನ್ನ.
ಹಾ, ಓಕೆ ಸರ್, ಬೇಗ ಸ್ಟಾರ್ಟ್ ಮಾಡಿ, ಆದಷ್ಟು ಬೇಗ.
ಓಕೆ ಮ್ಯಾಮ್, ಸ್ವಲ್ಪ ಕ್ಲಾಸಸ್ ಅಲ್ಲಿ ಬಿಸಿ ಇದ್ವಲ್ಲ, ಹಂಗಾಗಿ ಲೇಟ್ ಆಯ್ತು, ಆದಷ್ಟು ಬೇಗ ಶುರು ಮಾಡೋಣ.
ಹಾ ಹಾ
ನಂತರ ನೀವು ಮೊನ್ನೆ ಫೋನ್ ಮಾಡಿ ಏನ್ ಹೇಳಿದ್ರಲ್ಲ, ನಿಮ್ ಫ್ರೆಂಡ್ ಯಾರೋ ಸಿಕ್ಕಿದ್ರಿ?
ಹಾ ಹೌದು ಸರ್, ನಾನು ಊರಲ್ಲಿರೋದು, ಓದ್ತಿರೋದು.
ಓಕೆ
ಬೆಂಗಳೂರಿಗೆ ಎಕ್ಸಾಮ್ ಇತ್ತು, ಗ್ರೂಪ್ ಇದು ಅಂತ ಹೇಳ್ಬಿಟ್ಟು ಬಂದಿದ್ದೆ.
ಓಕೆ.
ನಾನು ಯೂಶಲಿ ವಿಜಯನಗರ ಮಾರುತಿ ಮಂದಿರ್ ಟೆಂಪಲ್ಗೆ ಹೋಗ್ತಿದ್ದೆ ಅಲ್ಲಿದ್ದಾಗ, ಕೋಚಿಂಗ್ ಓದ್ಬೇಕಾದ್ರೆ.
ಹ್ಮ್ ಹ್ಮ್
ಸೊ ಈ ಸಲನು ಹೋಗಿದ್ನಲ್ಲ ಸ್ಯಾಟರ್ಡೆ ಅಂತ ಹೇಳ್ಬಿಟ್ಟು ಹೋದೆ. ಅವ್ರಿಗೆ ಆಕ್ಚುಲಿ ಮುಂಚೆಗೆ ಕಾಲ್ ಮಾಡಿದ್ದೆ ನಾನು, ಮೆಸೇಜ್ ಹಾಕಿದ್ದೆ ಹೋಗ್ಬೇಕಾದ್ರೆ ಸಿಗ್ತೀರಾ ಅಂತ ನಮ್ಮೂರವ್ರವ್ರು.
ಹ್ಮ್ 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 ಹ್ಮ್
ಬಟ್ ಅವರು ಅಂದ್ರು ಇಲ್ಲ ನಾನು ಊರಿಗೆ ಹೋಗ್ತಿದ್ದೀನಿ, ಅಂದ್ರೆ ಮನೆಗ್ ಹೋಗ್ತಿದ್ದೀನಿ, ಎಕ್ಸಾಮ್ಗೆ ಹೋಗ್ಬೇಕಲ್ಲ ಅಂತ ಅಂದ್ರು. ನಾನು ಓಕೆ ಆಯ್ತು ಬಿಡಿ ಅಂತ ಸುಮ್ನಾದೆ.
ಹ್ಮ್ ಹ್ಮ್
ಬಟ್ ಅದೊಂಥರ ಮಿರಾಕಲ್ಲೇ ಅಂತ ಅನ್ಬೋದು.
ಹ್ಮ್ ಹ್ಮ್.
ನಾನ್ ಟೆಂಪಲ್ಗೆ ಹೋಗಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ, ಅವರು ಸೇಮ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾರೆ. ಅದು ಮಿಸ್ ಆಗಿ ಬಂದಿರೋದು ಬಸ್ ಸ್ಟ್ಯಾಂಡಿಗೆ.
ಎಸ್
ವಿಜಯನಗರದಲ್ಲಿ ಬಸ್ ಹತ್ತಿದ್ರಂತೆ, ಆಪೋಸಿಟ್ ರೂಟ್ ಹತ್ಬಿಟ್ಟಿದ್ದಾರೆ ಮಿಸ್ ಆಗಿ.
ಎಸ್, ಕರೆಕ್ಟ್. ಇದು ವೀಕ್ಷಕರಿಗೆ ನಿಮ್ಗೆ ಅರ್ಥವಂಗ್ ಹೇಳ್ತೀನಿ. ಇವ್ರು ಅವರಿಗೆ ಮೆಸೇಜ್ ಅನ್ನ ಮಾಡಿದ್ದಾರೆ. ಮಾಡಿದ ನಂತರ ಅವ್ರು ಏನ್ ಹೇಳಿದಾರೆ, ಇಲ್ಲ ನಾನು ಮನೆಗೆ ಹೋಗ್ತಾ ಇದ್ದೀನಿ, ಈಗ ಸಿಗಕ್ಕಾಗಲ್ಲ ಅಂತ ಅವ್ರು ಹೇಳಿದ್ದಾರೆ. ಬಟ್ ಇವರು ಮೀಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. It means ಆ ಒಂದು ಎನರ್ಜಿ, ಆ ಫ್ರೀಕ್ವೆನ್ಸಿ ಅವರಿಗೆ ಟಚ್ ಆಗಿದೆ. ಅವ್ರಿಗೆ ಮೀಟ್ ಮಾಡ್ಬೇಕು ಅಂತ ಹೇಳಿದ್ರಲ್ಲ, ಅವ್ರು ನನ್ನ ಕೈಲಿ ಆಗಲ್ಲ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಅವರು ಮಿಸ್ ಆಗಿ ಬಸ್ಸನ್ನ ಈ ಕಡೆ ಎತ್ತಿದ್ದಾರೆ. ಅಂದ್ರೆ ಆಪೋಸಿಟ್ ಹೋಗ್ತಕ್ಕಂಥದ್ದು ಈ ಕಡೆ ಹೋಗ್ತಕ್ಕಂಥದ್ನ ಆಪೋಸಿಟ್ ಈ ಕಡೆ ಎತ್ತಿದ್ದಾರೆ. ಹತ್ತಿದ ನಂತರ ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳ್ಕೋಬೇಕಲ್ವಾ, ಯೂಶಲಿ ಇಲ್ಲೇ ಮಾರುತಿ ಮಂದಿರ ಹತ್ರ ಬಂದು ಇಳಿದಿದ್ದಾರೆ. ಇಳಿದ ತಕ್ಷಣ ಇವ್ರು ಸಿಕ್ಕಿದ್ದಾರೆ. It means ನಾನು ಯಾವಾಗಲೂ ಕೂಡ ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಅಲ್ಲಿ ಹೇಳ್ತಾ ಇರ್ತೀನಿ ಏನಂತಂದ್ರೆ, ನೀವ್ ಯಾವ ಫ್ರೀಕ್ವೆನ್ಸಿಯನ್ನ ಅಟ್ರಾಕ್ಟ್ ಮಾಡ್ಕೋತೀರಾ. ಫಾರ್ ಎಕ್ಸಾಂಪಲ್ ನೆಗೆಟಿವ್ ಫ್ರೀಕ್ವೆನ್ಸಿಯನ್ನ ಅಟ್ರಾಕ್ಟ್ ಮಾಡ್ಕೊಂಡ್ರೆ ನಿಮಗೆ ನೆಗೆಟಿವ್ ಆಗುತ್ತೆ, ಪಾಸಿಟಿವ್ ಫ್ರೀಕ್ವೆನ್ಸಿಯನ್ನ ಅಟ್ರಾಕ್ಟ್ ಮಾಡ್ಕೊಂಡ್ರೆ ಪಾಸಿಟಿವ್ ಆಗುತ್ತೆ. It means what you thought you will become. ನೀವೇನ್ ಥಾಟ್ ಅನ್ನ ಮಾಡ್ತೀರಾ, ನೀವೇನನ್ನ ಅನ್ಕೋತೀರಾ, you don't believe. Just ಈಗ ಇವ್ರ ಫ್ರೆಂಡು ಅಂತ ಹೇಳಿದ್ನಲ್ಲ ನಾನು, ಇವ್ರ ಫ್ರೆಂಡ್ ಅಂತ ಹೇಳಿದ್ನಲ್ವಾ, ಅವರೇ ಕಾಲ್ ಮಾಡ್ತಿದ್ದಾರೆ ಈಗ. ಈ ಕಾಲ್ ಬಂತು. It means ನಮ್ಮ ಫ್ರೀಕ್ವೆನ್ಸಿ ಏನಿರುತ್ತಲ್ಲ ನೋಡಿ, ಎಷ್ಟು ಕೋಇನ್ಸಿಡೆನ್ಸ್ ಅಂತ ಯೋಚನೆ ಮಾಡಿ. ಈಗ ಇವರಿಬ್ರು ಇವ್ರ ಫ್ರೆಂಡ್ ಅಂತ ಹೇಳ್ತಿರಲ್ಲ, ಅವರೇ ನನಗೆ ಕಾಲ್ ಮಾಡ್ತಿದ್ದಾರೆ ಈಗ ಅಗೈನ್. ಅಂದ್ರೆ ಈ ಫ್ರೀಕ್ವೆನ್ಸಿ ಅಂತಕ್ಕಂಥದ್ದು ಇಷ್ಟೇ, ನಾವ್ ಯಾರು ನೆನ್ಸ್ಕೋತಾ ಇರ್ತೀವಿ, ಅದು ಅವ್ರಿಗೆ ಗೊತ್ತಿಲ್ದಾನೆ ಈ ಫ್ರೀಕ್ವೆನ್ಸಿ ಹೋಗಿ ಅವ್ರಿಗೆ ರೀಚ್ ಆಗುತ್ತೆ. ಸೊ ಅವರಿಂದ ನಮಗೆ ಕಾಲ್ ಬರೋದು ಅಥವಾ ಮೆಸೇಜ್ ಬರೋದು ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, 3 ಕಾಲ್ ಬಂದಿದೆ ಟೋಟಲ್, 3 ಕಾಲ್ ಬಂದಿದೆ ಈಗ ಜಸ್ಟ್ ಬಂದಿರತಕ್ಕಂಥದ್ದು. ಸೊ thank you ma'am. ಈಗ ನಿಮ್ ಕಾಲನ್ನ ಕಟ್ ಮಾಡ್ತಾ ಇದ್ದೀನಿ.
ಹಾ, ಓಕೆ ಸರ್, ಆಯ್ತು sir, thank you, bye.
ಬಾಯ್. ನೋಡಿ ಜಸ್ಟು ಇಲ್ಲಿ ನೋಡ್ತಾ ಬನ್ನಿ. ಓಕೆ, ಆಮೇಲೆ ತೋರಿಸ್ತೀನಿ ನಿಮ್ಗೆ. ಓಕೆ, ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಅನ್ಸುತ್ತೆ. I think just now ಇವ್ರ ಹತ್ರ ಮಾತಾಡ್ಬೇಕಾದ್ರೆ ಕಾಲ್ ಬಂತು, ಜಸ್ಟ್ ಅಂತ ಇದೆ ನೋಡಿ.
It means ನಾವೇನನ್ನ ಅನ್ಕೋತೀವಿ, ನಾವೇನನ್ನ ಥಿಂಕ್ ಮಾಡ್ತೀವಿ, ನಾವು ಒಂದ್ಸರ್ತಿ ಯೂನಿವರ್ಸ್ಗೆ ಕನೆಕ್ಟ್ ಆಗಿದೀವಿ ಅಂದ್ರೆ ಡೆಫಿನೆಟ್ಲಿ ನಾವು ಅನ್ಕೊಂತಾ ಇರ್ತಕ್ಕಂಥದ್ದು ಹಾಗೆ ಆಗತ್ತೆ. ಸೊ ಇದು ಮಾತ್ರ ಅಷ್ಟೇ ಅಲ್ಲ, ನಾನು ಮ್ಯಾನಿಫೆಸ್ಟೇಷನ್ ಅನ್ನ ಮತ್ತೆ ಪದೇ ಪದೇ ಚೆಕ್ ಮಾಡ್ತಾ ಇರ್ತೀನಿ. ಸೊ ಇದಾಗುತ್ತಾ ಇದಾಗುತ್ತಾ ಇದ ಅಂದ್ರೆ ಆಗುತ್ತಾ ಅನ್ಕೊಳ್ಳಲ್ಲ, ಡೆಫಿನೆಟ್ಲಿ ಹಾಗೆ ಆಗುತ್ತೆ ಅನ್ಕೋತೀನಿ. ಬಟ್ ನಾನು ಇದನ್ನ ಒಂದಷ್ಟು ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತಾ ಇರ್ತೀನಿ. ನಾನು ಒಂದು ದಿನ ಏನ್ ಅನ್ಕೊಂಡೆ ಅಂದ್ರೆ, ಸೊ ಇದನ್ನು ಕೂಡ ನಮ್ಮ ಸ್ನೇಹಿತರಿಗೆ ಹೇಳಿದ್ದೆ, ಹೇಳಾದ್ಮೇಲೆ ಇದಾಗಿರ್ತಕ್ಕಂಥದ್ದು. 11ನೇ ತಾರೀಕು, 11ನೇ ತಾರೀಕು ಏನ್ ಹೇಳಿದ್ದೆ ಅಂದ್ರೆ, ನೋಡಿ ಇವತ್ತು ವೀಕೆಂಡ್ ನಮಗೆ ಅಡ್ಮಿಷನ್ಸ್ ಬರಲ್ಲ, ವೀಕೆಂಡು ಅಡ್ಮಿಷನ್ಸ್ ಬರಲ್ಲ. ಬಟ್ ಅಂದ್ರೂ ಕೂಡ ಇವತ್ತು 4 ಜನ ಎಲ್ಲರೂ PSIಗೆ ಅಡ್ಮಿಷನ್ ಆಗ್ತಾರೆ ಅಂತ ಹೇಳಿದ್ದೆ. ನಮ್ಗೆ ಎಕನಾಮಿಕ್ ಕೋರ್ಸ್ ಇದೆ, ಎನ್ವೈರನ್ಮೆಂಟ್ ಕೋರ್ಸ್ ಇದೆ, UPSC course ಇದೆ, KAS course ಇದೆ, FDA SDA course ಇದೆ, ಇನ್ನು ಏನೇನೋ ಕೋರ್ಸ್ ಇದಾವೆ. ಅವೆಲ್ಲವನ್ನು ಬಿಟ್ಟು ನಾನೇನ್ ಅಂದ್ಕೊಂಡಿದ್ದೆ, 4 ಅಡ್ಮಿಷನ್ ಇವತ್ತು PSIದೇ ಆಗ್ಬೇಕು ಅಂತ. ನೀವು ಬಿಲೀವ್ ಮಾಡಲ್ಲ ನೋಡಿ, 11ನೇ ತಾರೀಕು ನೋಡಿ, first ESI PSI complete course, ಅದು EMI ಅಲ್ಲಿ ತೆಗೆದುಕೊಂಡಿದ್ದಾರೆ 2222. ನೆಕ್ಸ್ಟ್ ಇವರು ಕೂಡ ತೇಜಸ್ ಆಯ್ತು. ನೆಕ್ಸ್ಟ್ ಶ್ರೀಕಾಂತ್ ಅಂತ ಹೇಳಿ, ನೆಕ್ಸ್ಟ್ ವಿಶಾಲ್ ಬಿರಾದರ್ ಅಂತ ಹೇಳಿ, ಅವ್ರ ಫೋನ್ ನಂಬರ್ ಸೊ ಬೇಡ ನೋಡಿ. ESI PSI course, ESI PSI course, ESI PSI course, 4 ಜನ PSI ಅಲ್ವಾ ನೋಡಿ, 4 ಜನ ಸೇಮ್. ಇದು ಎಡಿಟೆಡ್ ಅಲ್ಲ, 11ನೇ ತಾರೀಕಿಂದ ನಮ್ಮ ಇದರಿಂದ ತೆಗೆದುಕೊಂಡಿರ್ತಕ್ಕಂಥದ್ದು. ಸೊ ಇಷ್ಟು ಮಾತ್ರ ಅಲ್ಲ, ಇನ್ನೂ ಅನೇಕ ಮಿರಕಲ್ಗಳು ಆಗ್ತಿದಾವೆ. ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ, ಅಥವಾ ಪರ್ಸನಲ್ ಲೈಫ್ ಏನೇ ಸಮಸ್ಯೆ ಇದ್ರು ಕೂಡ, ಇನ್ಕ್ಲೂಡಿಂಗ್ ಹೆಲ್ತ್ ಸಮಸ್ಯೆ ಇದ್ರು ಕೂಡ, ಮ್ಯಾನಿಫೆಸ್ಟೇಷನ್ ಅಂತಕ್ಕಂಥದ್ದು it is ಒಂದ್ ಸೈನ್ಸ್ ಅಷ್ಟೇ. ಅದು ನಾವೇನ್ ಅನ್ಕೋತೀವಿ ನಮ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸ್ಟ್ರಾಂಗ್ ಅಲ್ಲಿ ಕೂರುತ್ತೆ, ಅದ್ರ ಪ್ರಕಾರ ನಾವು ಆಕ್ಷನ್ ಅನ್ನ, ಅಂದ್ರೆ ನಮ್ಮ ಕಾಯಕವನ್ನ, ನಮ್ಮ ಕರ್ಮವನ್ನ ಮಾಡ್ತಾ ಬಂದ್ರೆ ಆಗ ಅದು ರೀಚ್ ಆಗುತ್ತೆ. It means thought ಇರ್ಬೇಕು, ಯೂನಿವರ್ಸ್ಗೂ ಪ್ರೇಯರ್ ಮಾಡ್ಬೇಕು, ಆಕ್ಷನ್ ನಡೆಸ್ಬೇಕು. ಈ ಮೂರು ಒಂದೇ ಲೈನ್ ಅಲ್ಲಿ ಇದ್ದಾಗ ರೀಚ್ ಆಗ್ತಕ್ಕಂಥದ್ದೇ ಮ್ಯಾನಿಫೆಸ್ಟೇಷನ್ ಅಂತ ಹೇಳಿ. ಸೊ ಇನ್ನ ಅನೇಕ ಮಿರಾಕಲ್ಗಳು ಆಗಿದ್ದಾವೆ, ಅದೆಲ್ಲವನ್ನ ಕೂಡ ತಮ್ಗೆ ಪ್ಲೇ ಲಿಸ್ಟ್ ಇದೆಯಲ್ವಾ, ಮ್ಯಾನಿಫೆಸ್ಟೇಷನ್ what you want ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಇದರಲ್ಲಿ ತಮ್ಗೆ ಹಾಕಿದೀನಿ, ಆ ವಿಡಿಯೋವನ್ನು ಕೂಡ ತಾವು ನೋಡ್ಕೋಬಹುದು. ಸೊ ಇದು ಮಾತ್ರ ಅಂತ ಅಲ್ಲ, ಇದು ನನ್ನ ಈ ವಾರದಲ್ಲಾಗಿರ್ತಕ್ಕಂಥ ಮಿರಾಕಲ್ಸ್. ಸೊ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸಿ ನೆಕ್ಸ್ಟ್ ನಮ್ಮ ಸ್ಟೂಡೆಂಟ್ ಇನ್ನೊಬ್ರು ಇದ್ದಾರೆ, ಅವ್ರಿಗೆ ಒಂದಷ್ಟು ಮಿರಾಕಲ್ಸ್ ಆಗಿತ್ತು, ಅದನ್ನು ಕೂಡ ತಮಗೆ ತೋರಿಸ್ತೀನಿ. Thank you so much. ಈ ವಿಡಿಯೋ ಇಷ್ಟಕ್ಕೆ ಯೂಟ್ಯೂಬ್ ಅಲ್ಲಿ ಎಂಡ್ ಮಾಡ್ತೀವಿ. Then ಈ ಕಂಟಿನ್ಯೂ ಇರತಕ್ಕಂಥ ಲೈವ್ ಇನ್ನೊಂದು ಲೈವ್ ಅನ್ನ ಶುರು ಮಾಡ್ತೀನಿ, ಅದ್ರಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆ ಏನಾಗಿತ್ತು ಅಂತ ಹೇಳ್ತಾ ಬರ್ತೀನಿ. Thank you so much, bye, take care.